ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಫೈನಲಿ ವಾರ ಮುಗೀತ್ ನೋಡ್ರಿ. ಪಾಕಿಸ್ತಾನ ಮತ್ತು ಇಂಡಿಯಾದ ನಡಕ್ಕೆ ಏನಿದ್ ಯುದ್ಧ ನಡೆದಿತ್ತ, ಈ ಯುದ್ಧನ್ನ ಇಲ್ಲೇ ವಿರಾಮವನ್ನಗೊಳಿಸಿದ್ದಾರ. ಎರಡು ದೇಶದ ಒಪ್ಪಂದದ ಮೂಲಕನ ವೀಕ್ಷಕರೇ ಈ ಯುದ್ಧನ ವಿರಾಮವನ್ನಗೊಳಿಸಿದ್ದಾರ. ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟ್ವೀಟನ್ನು ಬಂದೈತಿ ನೋಡ್ಬೋದ. ಡೊನಾಲ್ಡ್ ಟ್ರಂಪ್ ಅವ್ರ ಟ್ವೀಟ್ನಾಗ ಏನು ಹೇಳ್ಯಾರಂತಂದ್ರ, ಪಾಕಿಸ್ತಾನ ಮತ್ತು ಇಂಡಿಯಾದ ಜೊತೆ ನಾವು ರಾತ್ರಿ ಎಲ್ಲ ಮಾತುಕತೆ ನಡೆಸಿದ್ದು, ಮಾತುಕತೆ ಮೂಲಕ ಎರಡು ದೇಶದ ಒಪ್ಪಂದದ ಮೂಲಕನ ನಾವು ಈ ಯುದ್ಧನ ಇಲ್ಲೇ ವಿರಾಮವನ್ನಗೊಳಿಸತೇವಂತ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳಿರ್ ವೀಕ್ಷಕರೇ. ವೀಕ್ಷಕರೇ ಮತ್ತು ಕಾಂಗ್ರ್ಯಾಚುಲೇಷನ್ ಅನ್ನು ಹೇಳ್ಯಾರ ಎರಡು ದೇಶಗ. ಮತ್ತು ನಮ್ಮ ದೇಶದ ಅಫಿಷಿಯಲಿ ಹೇಳಿಕೆನೂ ಬಂತ. ನಮ್ಮ ದೇಶದ ವೀಕ್ಷಕರೇ foreign security of India Vikram Misri ಅವರನ್ನು ವೀಕ್ಷಕರೇ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ಇದ ವಿಷಯನ ತಿಳಿಸಿರ. ಅಣ್ಣಾನ ಇದ ಪಾಸಿಟಿವ್ ಆತ್ರಿ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ಅದ ಕಾರಣ ಸೋಮವಾರ ನಮ್ಮ ಸ್ಟಾಕ್ ಮಾರ್ಕೆಟ್ ಪಾಸಿಟಿವ್ ಓಪನ್ ಆಗೋ ಚಾನ್ಸಸ್ ಅನ್ನ ಭಾಳ ಐತಿ. ನಿಮಗೆಲ್ಲರಿಗೂ ಗುರ್ತೈತಿ, ಕಾಶ್ಮೀರ್ನಾಗ ಪೆಲ್ಗಾಮ್ ಅನ್ನೋ ಊರ್ನಾಗ ಪ್ರವಾಸಿಗರ ಪ್ರವಾಸಿಗೆ ಹೋಗಿರೋ ವೀಕ್ಷಕರೇ, ಅಲ್ಲಿ ಆತಂಕವಾದಿಗಳು ಬಂದು ಸಾಮಾನ್ಯ ಜನರಿಗೆ ಪಾಪ ಹೊಡೆದ್ ಬಿಟ್ರ. ಅದ ಕಾರಣ ದೇಶದ ಎಲ್ಲ ಜನರಿಗೆ ಮತ್ತು ನಮ್ಮ ದೇಶದ ಗೌರ್ಮೆಂಟಿಗೆ ನಮ್ಮ ದೇಶದ ಮಿಲ್ಟ್ರಿಗೆ ಅದು ಭಾಳ ಸಿಟ್ಟು ಬಂದಿತ್ತ. ಅದ್ರ ಉತ್ತರ ಪಾಕಿಸ್ತಾನ ಕೊಡ್ಬೇಕಂತ ವೀಕ್ಷಕರೇ ಭಾಳ ಇತ್ತ. ಅದ ಕಾರಣ ನಮ್ಮ ದೇಶದ ಮಿಲ್ಟ್ರಿ ಅವರನ್ನು ಪಾಕಿಸ್ತಾನಕ್ಕೆ ಉತ್ತರವನ್ನು ಕೊಟ್ರ. ಪಾಕಿಸ್ತಾನದಾಗಿರೋ ಒಂಬತ್ತು ಟೆರರಿಸ್ಟ್ ಕ್ಯಾಂಪ್ಗಳನ್ನು ಹಾರಿಸ್ಬಿಟ್ರ. ಅದ ಕಾರಣ ಪಾಕಿಸ್ತಾನಕ್ಕೆ ಸಿಟ್ಟು ಬಂತ. ಸಿಟ್ಟು ಬರೋಣ ಪಾಕಿಸ್ತಾನನ ನಮ್ಮ ದೇಶಕ್ಕೆ ಉತ್ತರ ಕೊಡಾಕ ವೀಕ್ಷಕರೇ ಪ್ರಯತ್ನವನ್ನು ಪಟ್ಟಿತ್ತ. ಬಟ್ ಅದೇನು ವೀಕ್ಷಕರೇ ಸಫಲ ಆಗಲಿಲ್ಲ. ಮಿಸೈಲ್ಗಳನ್ನು ಅದನ್ನು ಇದನ್ನು ಒಗದ್ರ, ಬಟ್ ನಮ್ಮ ದೇಶದ ಡಿಫೆನ್ಸ್ ಸಿಸ್ಟಮ್ ಅದನ್ನು ತಡೆದ ಅಲ್ಲೇ ವಿಫಲವನ್ನು ಗೊಳಿಸಿತ. ಅದ್ರಲ್ಲೇ ನಮ್ಮ ದೇಶದ ಪವರನ್ನು ನಾವು ಪಾಕಿಸ್ತಾನ ವೀಕ್ಷಕರೇ ತೋರಿಸಿದ್ದು. ವೀಕ್ಷಕರೇ, ಇದೆಲ್ಲ ಆತ ನಿನ್ನೆ ದಿನಾನು ಪತ್ತ ಪಾಕಿಸ್ತಾನ ಅದ ವೀಕ್ಷಕರೇ ಕೆಲಸ ಮಾಡಿತ, ಡ್ರೋನನ್ನು ಬಿಡೋದ, ಮಿಸೈಲನ್ನು ಬಿಡೋದ, ಸಾಮಾನ್ಯ ಜನರ ಮ್ಯಾಗ ಟಾರ್ಗೆಟ್ ಮಾಡೋದು ಮಾಡಿತ್ತ. ನಮ್ಮ ದೇಶದ ವೀಕ್ಷಕರೇ ಸಾಮಾನ್ಯ ಜನರ ಮ್ಯಾಗನು ಮಿಸೈಲ್ ಅದು ಒಗಿತ. ಅದ ಕಾರಣ ಸ್ವಲ್ಪ ಜನರನ್ನು ಪಾಪ ಮೃತವನ್ನಗೊಂಡ್ರ. ಅದ ಕಾರಣ ನಮ್ಮ ದೇಶದ ಮಿಲ್ಟ್ರಿಗನು ಸಿಟ್ಟು ಬಂತ. ನಿನ್ನೆ ಏನು ಮಾಡಿತ್ತಂತಂದ್ರೆ ನಮ್ಮ ದೇಶದ ವೀಕ್ಷಕರೇ ಏರ್ಫೋರ್ಸ್ ಅವರ ಪಾಕಿಸ್ತಾನದಾಗ ಹೋಗಿ ಪಾಕಿಸ್ತಾನದ ಮೂರು ಏರ್ ಬೇಸ್ಗಳನ್ನು ವೀಕ್ಷಕರೇ ಹಾರಿಸಿತ್ ವೀಕ್ಷಕರೇ ನಮ್ಮ ದೇಶದ ಏರ್ಫೋರ್ಸ್ ಅವರ. ನೋಡ್ಬೋದವ ಏರ್ ಬೇಸ್ಗಳು ಯಾವ್ಯಾವ ಅಂತಂದ್ರ ನೂರ್ ಖಾನ್ ಏರ್ ಬೇಸ್ ಇತ್ರಿ, ಮತ್ತೊಂದು ಮುರೀದ್ ಏರ್ ಬೇಸ್ ಇತ್ತ, ಮತ್ತು ವೀಕ್ಷಕರೇ ಮೂರನೇದು ಯಾವ್ದಿತ್ತಂತಂದ್ರ ರಫೀಕಿ ಏರ್ ಬೇಸ್ ಇತ್ತ. ಇವು ಮೂರು ಏರ್ ಬೇಸ್ಗಳನ್ನ ವೀಕ್ಷಕರೇ ನಮ್ಮ ದೇಶದ ಏರ್ಫೋರ್ಸ್ದವರ ಹಾರಿಸಿರ. ಅದ ಕಾರಣ ವೀಕ್ಷಕರೇ ಟೆನ್ಷನ್ ಭಾಳ ಹೆಚ್ಚಾಗಿತ್ತ. ಅದ ಒಂದು ಕಾರಣದಿಂದನೂ ಅಮೇರಿಕಾ ಎರಡು ದೇಶದ ನಡಕ್ ವೀಕ್ಷಕರೇ ಬಂತ ಮಧ್ಯಸ್ಥಿಕೆ ವಹಿಸಿತ್ತ ಮತ್ತು ಈ ಯುದ್ಧನ ಇಲ್ಲೇ ವಿರಾಮಗೊಳಿಸ್ರಿ ಅಂತ ಹೇಳ್ತ. ಅದ ಪ್ರಕಾರ ಈಗ ಯುದ್ಧನ ವಿರಾಮವನ್ನ ಗೊಳಿಸಿದಾರ. ಇದೆಲ್ಲ ಆತ್ರಿ ಈ ಯುದ್ಧನಾಗ. ಬಟ್ ವೀಕ್ಷಕರೇ ಈ ಥರ ಮೇನ್ ಏನಂತಂದ್ರೆ ನಮ್ಮ ದೇಶದ ಇಬ್ಬರ ಲೇಡಿ ಆಫೀಸರ್ಸ, ಒಬ್ಬರು ಕರ್ನಲ್ ಸೋಫಿಯಾ ಕುರೇಸಿ ಮತ್ತು ವೀಕ್ಷಕರೇ ವಿಂಗ್ ಕಮಾಂಡರ್ ವಯೋಮಿಕಾ ಸಿಂಗ್ ಅವರ. ಇವ್ರ ವೀಕ್ಷಕರೇ ಇವ್ರಿಗೆ ನಾವು ಸೆಲ್ಯೂಟ್ ಹೊಡಿಬೇಕ. ಮತ್ತು ನೋಡ್ಬೋದು ನೀವು ಇದು ಯುದ್ಧದ ಏನು ಪರಿಸ್ಥಿತಿ ನಡೆದಿತ್ತ ಈ ಒಂದು ವಾರನಾಗ. ಈ ಒಂದು ವಾರನಾಗ ನಮ್ಮ ನಿಫ್ಟಿನೂ ನೋಡ್ಬೋದ one point seven seven percentage ಬಿದ್ದೈತ್ರಿ, ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ಸೆನ್ಸೆಕ್ಸ್ ನೋಡ್ಬೋದ ಈ ಐದು ದಿನದ್ನಾಗ ಏನು ಯುದ್ಧ ನಡೆದೈತಿ, ಈ ಐದು ದಿನದ್ನಾಗ one point nine zero percentage ಅಂತಂದ್ರೆ ಎರಡು ಪರ್ಸೆಂಟೇಜ್ ಸುಮಾರು ಇದು ನೆಗೆಟಿವ್ ರಿಟರ್ನ್ ಕೊಟ್ಟಿತ್ರಿ. ಮತ್ತು ನಿಫ್ಟಿನೂ ನೋಡ್ಬೋದು ನೀವು two point five five percentage negative return ಕೊಟ್ಟಿತ್ತ, ಎರಡೂವರೆ ಪರ್ಸೆಂಟ್ಗಿಂತ ಹೆಚ್ಚು ಬ್ಯಾಂಕ್ ನಿಫ್ಟಿ ನೆಗೆಟಿವ್ ರಿಟರ್ನ್ ಕೊಟ್ಟಿತ್ರಿ ಈ ಯುದ್ಧದ ಪರಿಸ್ಥಿತಿನಾಗ.
ನೋಡ್ರಿ, ಯುದ್ಧ ನಿಲ್ತಿತ್ತಂತ ನಾ ನಿನ್ನೆ ವಿಡಿಯೋನ್ಯಾಗ ನಿಮಗೆ ಹೇಳಿದ್ನಿ. ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋದ ಲಿಂಕು ಡಿಸ್ಕ್ರಿಪ್ಷನ್ ಐತಿ. ಯಾಕಂತಂದ್ರೆ ವೀಕ್ಷಕರೇ, ಪಾಕಿಸ್ತಾನದ ಪರಿಸ್ಥಿತಿ ಮೊದ್ಲ ಭಾಳ ಕೆಟ್ಟೈತಿ, ಅದಕ್ಕೆ ಲೋನೂ ಬೇಕಾಗಿತ್ತ, ಅದಕ್ಕೆ ಲೋನನ್ನು ಸ್ಯಾಂಕ್ಷನ್ ಮಾಡ್ಯಾರ. ಅನಾನ ಅವ್ರ ಪರಿಸ್ಥಿತಿ ಹಾಳಾಗಿತ್ತ, ಮತ್ತು ನಾವು ಬೆಳ್ಯಾತೇವಿ, ಬೆಳೆಯೋದ್ರಿಂದ ವೀಕ್ಷಕರಿಗೆ ಯುದ್ಧದು ಬಂತಂದ್ರೆ ಬೆಳೆಯೋದ ನಾವು ನಿಲ್ಲಿಸ್ಬೇಕಾಗ್ತೈತಿ. ಅನಾನ ಇದು ನಮ್ಮ ದೇಶ ವೀಕ್ಷಕರೇ ಪಾಸಿಟಿವ್ ಇಲ್ಲಾಗಿತ್ತ ಈಗ, ಬಟ್ ಎಲ್ಲ ನಿಲ್ಲಾನ ಈಗ ಎಲ್ಲ ಅವ್ರ ದೇಶಕ್ಕೂ ವೀಕ್ಷಕರೇ ಚಲೋ. ಯಾಕಂತಂದ್ರೆ ಅವರು ತಿನ್ನಾಕ ಉಣ್ಣಾಕನ್ನ ಇಲ್ಲಾಗಿತ್ತ. ಬಟ್ ಈಗ ಯುದ್ಧ ನಿಲ್ಲಾನ ಸ್ವಲ್ಪ ತಿನ್ನಾಕ ಉಣ್ಣಾಕ್ರೆ ಉಳಿತೈತಿ. ಮತ್ತು ನಮ್ಮ ದೇಶದೇನ ವೀಕ್ಷಕರ ರ್ಯಾಪಿಡ್ಲಿ ಗ್ರೋತ್ ನಡೆದಿತ್ತ, ಆ ಗ್ರೋತ್ ಕಂಟಿನ್ಯೂ ಇರ್ತೈತೆ ಅಂತ ನಾವು ಅನ್ಬೋದು. ಇದು ನಮ್ಮ ಸ್ಟಾಕ್ ಮಾರ್ಕೆಟ್ಗೂ ವೀಕ್ಷಕರೇ ಪಾಸಿಟಿವ್ ಆತ. ಇದೇ ಐತ್ರಿ ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತಾಗೈತೆ ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ, ಈ ಚಾನಲ್ ಮೇಲೆ ಶೇರ್ ಮಾಡ್ಕೊ, ರಿಲೇಟೆಡ್ ಕಂಡನೇ ವಿಡಿಯೋ ಮಾಡ್ತಿರ್ತೇನೆ. ಮೇನ್ ಏನಂತಂದ್ರೆ ಏನಿದ್ದ ವೀಕ್ಷಕರೇ ಟೆನ್ಷನ್ ನಡೆದಿತ್ತ ಇಂಡಿಯಾ ಪಾಕಿಸ್ತಾನ ನಡಕ, ಅದೀಗ ವಿರಾಮವನ್ನು ಗೊಂಡೈತಂತ ನಾವು ಅನ್ಬೋದು. ಇದೈತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ, ಈ ಚಾನಲ್ ಮೇಲೆ ಶೇರ್ ಮಾಡ್ಕೊ, ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.